ಹಾಯ್ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ HMT ಸ್ನೇಹಿತರೆ, HMT 7522 tractor ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ HMT ಸ್ನೇಹಿತರೆ, HMT 7522 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ ಪಂಜಾಬ್ ಮಾಡಿಫಿಕೇಶನ್ ಮಾಡಿಸಿದ್ದಾರೆ ಸ್ನೇಹಿತರೆ. ಪಂಜಾಬ್ನ ಪ್ಲಾಟ್ಫಾರ್ಮ್ಗೆ 36,000 ಖರ್ಚು ಮಾಡಿದ್ದಾರೆ ಅಂತ ಸ್ನೇಹಿತರೆ. ಹಾಗೆ ಪಂಜಾಬ್ನ ಟಾಪ್ ಕುಷನ್ಸ್ ಇದೆ ಸ್ನೇಹಿತರೆ. ಹಾಗೆ ಆಟೋಮೆಟಿಕ್ ಸೌಂಡ್ ಸಿಸ್ಟಮ್ ಇದೆ ಸ್ನೇಹಿತರೆ. 55,000 ರೂಪಾಯಿ ಸೌಂಡ್ ಸಿಸ್ಟಮ್ ಇದಾವೆ ಸ್ನೇಹಿತರೆ ಟ್ರ್ಯಾಕ್ಟರ್ಗೆ. ಹಾಗೆ ಹುಡ್ಡು ಬಂಪರು 1,10,000 ದೊಡ್ಡ ಬಂಪರ್ ಇದೆ ಸ್ನೇಹಿತರೆ. ಹಾಗೆ ಪೇಂಟ್ ವರ್ಕ್ ಆಗಿದೆ ಸ್ನೇಹಿತರೆ, 32,000 ಪೇಂಟ್ ವರ್ಕು. ಹಾಗೆ ಹೈಡ್ರೋಲಿಕ್ LNT ಇದೆ ಸ್ನೇಹಿತರೆ. 55,000 ಕೊಟ್ಟು ಹೈಡ್ರೋಲಿಕ್ನ LNT ಗಾಡಿ ಹೈಡ್ರೋಲಿಕ್ ಕುಣಿಸಿದ್ದಾರೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರು ಎಲ್ಲ ಗಾಡಿ ಟೋಟಲ್ ಇಂಜಿನ್ ಎಲ್ಲ ವರ್ಕ್ ಆಗಿದೆ ಅಂತ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ 5,80,000, 2007ರ ಮಾಡಲು ಸ್ನೇಹಿತರೆ. 2007ರ ಮಾಡಲು 5,80,000 ಹೇಳ್ತಾ ಇದ್ದಾರೆ. ಇದೇನೋ ಫೈನಲ್ ಆಗೋದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಈ ಟ್ರ್ಯಾಕ್ಟರು ಬೀಳಗಿ ಲೊಕೇಶನಲ್ಲಿ ಇದೆ ಸ್ನೇಹಿತರೆ. ಬೀಳಗಿ ಲೊಕೇಶನಲ್ಲಿ ಈ ಟ್ರ್ಯಾಕ್ಟರ್ ಇದ್ದು, ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.